ಹಾಯ್ ಎಲ್ಲ ವ್ಯೂವರ್ಸ್ಗೂ ನಮಸ್ಕಾರ, ಹೇಗಿದ್ದೀರಾ? Welcome back to my YouTube channel. ಇವತ್ತೊಂದು ಒಳ್ಳೆ ನಾಟಿ ಸ್ಟೈಲ್ ಚಿಕನ್ ಮಾಡ್ತಿದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳಿ. ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಕೊತ್ತಂಬರಿ, ಪುದೀನ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೆರಡು ಇಂಚಷ್ಟು ಶುಂಠಿ, ಒಂದು ಟೊಮೆಟೊ. ಇದು ರುಬ್ಲಿಕ್ಕೆ. ಮತ್ತು ಈಗ ನೋಡಿ ಸಾಂಬಾರ್ಗೆ ಹಾಕೋದಕ್ಕೆ ಕೊತ್ತಂಬರಿ ಪೌಡರು, ಉಪ್ಪು, ಚಕ್ಕೆ, ಲವಂಗ, 2 ಯಾಲಕ್ಕಿ, ಗಸಗಸೆ ಒಂದು ಸ್ವಲ್ಪ, ಮತ್ತು ಅರಿಶಿಣ, ಸ್ವಲ್ಪ ಗರಂ ಮಸಾಲ, ಎಣ್ಣೆ ಮತ್ತು ಚಿಲ್ಲಿ ಪೌಡರು. ಮತ್ತು 1.5 kg ಅಷ್ಟು ಚಿಕನ್ ತೊಗೊಂಡಿದ್ದೀನಿ ನಾನು. ನೋಡ್ಸಿರೋ ಮಸಾಲ 1.5 kgಗೆ ಆಗುತ್ತೆ. ಈಗ ನೋಡಿ ಸ್ಟವ್ ಆನ್ ಮಾಡಿಕೊಂಡು ಒಂದು ತವಾ ಇಟ್ಕೊಂಡು ರುಬ್ಕೊಳ್ಳೋದೇನಿದೆಯೋ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ ತವಾ ಬಿಸಿ ಆಗಿದೆ. ಈಗ ಒಂದು ಸ್ಪೂನ್ ಎಣ್ಣೆ ಹಾಕ್ಕೋತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈಗ ನಾವು ಏನೇನು ರುಬ್ಲಿಕ್ಕೆ ಏನೇನು ಬೇಕೋ ಅದನ್ನು ಬಿಸಿ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ, ಚೆನ್ನಾಗಿ ಬಾಡಿಸ್ಕೊತೀನಿ. ಮೆಣಸಿನ್ಕಾಯಿನೂ ಈಗ ಹಾಕಿ, ಹಸಿಮೆಣ್ಸಿನ್ಕಾಯಿ ಏನಕ್ಕೆ ಹಾಕ್ತೀವಿ ಅಂದರೆ ಸ್ವಲ್ಪ ಟೇಸ್ಟ್ಗೆ ಅಷ್ಟೇ. ನಿಮಗೆ ಬೇಡ ಹಸಿಮೆಣ್ಸಿನ್ಕಾಯಿ ಕೆಲವರು ತಿನ್ನಲ್ಲ, ಬೇಡ ಅಂದರೂ ಸ್ಕಿಪ್ ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡಿ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನೋಡಿ ಇದು ಸ್ವಲ್ಪ ಫ್ರೈ ಆಗಿದೆ. ಈಗ ಹಸಿ ಕರಿಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಹಸಿ ಕರಿಬೇವು ಸೊಪ್ಪು ಏನಕ್ಕೆ ಹಾಕ್ತೀನಿ ಗೊತ್ತಲ್ಲ, ಆಲ್ರೆಡಿ ಬೇರೆ ವೀಡಿಯೋಸ್ ಎಲ್ಲ ಹೇಳಿದ್ದೀನಿ ನಾನು. ಮಕ್ಕಳು ತಿನ್ನಲ್ಲ, ಸೈಡ್ಗೆ ಇಡ್ತಾರೆ ಅಂತ ರುಬ್ಲಿಕ್ಕೇ ಹಾಕ್ಕೋತೀನಿ. ಸೊ ಟೊಮೆಟೊನೂ ಹಾಕ್ಕೊಂಡು ಅದ್ರ ಜೊತೆಗೆ ನೋಡಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಹಸಿ ವಾಸನೆ ಹೋದರೆ ಚೆನ್ನಾಗಿರುತ್ತೆ. ಇವಾಗ ಚಕ್ಕೆ, ಲವಂಗ, ಗಸಗಸೆ, ಏಲಕ್ಕಿ ಇದೇನು ಇಟ್ಕೊಂಡಿದ್ದೀನೋ ಅದನ್ನು ಹಾಕ್ಕೊಂಡೆ. ನೋಡಿ ಅದನ್ನು ಹಾಕ್ಕೊಂಡು ಒಂದೆರಡು ಸಲ ತಿರುಗಿಸ್ಕೊಳ್ಳೋಣ. ಇದು ನೀಟಾಗಿ ಹಸಿ ವಾಸನೆ ಹೋಗಿ ಚೆನ್ನಾಗಿ ಫ್ರೈ ಆಗಲಿ. ಮತ್ತು ಈಗ ಲಾಸ್ಟಲ್ಲಿ ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದು ಲಾಸ್ಟಲ್ಲೇ ಹಾಕ್ಕೋಬೇಕು ಯಾವತ್ತೂ, ಯಾಕಂದರೆ ಕೊಬ್ಬರಿ ಜಾಸ್ತಿ ಫ್ರೈ ಆಗಬಾರ್ದು. ನೋಡಿ ಇಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಜಸ್ಟ್ ಇವಾಗ ಒಂದು 2 to 3 minutes ಮಾಡಿಕೊಂಡ್ರೆ ಸಾಕು. ಕೊತ್ತಂಬರಿ ಸೊಪ್ಪು, ಪುದೀನ, ಕೊಬ್ಬರಿ ಹಾಕ್ಕೊಂಡ್ಮೇಲೆ ಒಂದು 2 to 3 minutes ಮಾಡಿಕೊಂಡ್ರೆ ಸಾಕು. ನೋಡಿ ನೀಟಾಗಿ ಕೈ ಆಡಿಸ್ಕೊಂಡು ಎಲ್ಲ ಕಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಆರ್ಲಿಕ್ಕೆ ಬಿಡಬೇಕೀಗ. ನೋಡಿ ನೀಟಾಗಿ ಫ್ರೈ ಆಗಿದೆ. ಇದನ್ನು ಸೈಡ್ಗೆ ಎತ್ತಿಟ್ಕೋತೀನಿ. ಈಗ ಸೊ ಸ್ಟವ್ ಆನ್ ಮಾಡಿಕೊಂಡು ಈಗ ಕುಕ್ಕರ್ ಇಟ್ಕೊತಿದ್ದೀನಿ. ಕುಕ್ಕರಲ್ಲೇ ಮಾಡ್ಕೊಳ್ಳೋಣ. ನೋಡಿ, ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ. 2ರಿಂದ 3 ಸ್ಪೂನು ಹಾಕ್ಬೋದು. 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕುಕ್ಕರಲ್ಲೇ ಏನಕ್ಕೆ ಮಾಡ್ಕೋತೀನಿ ಅಂದರೆ ಬೇಗ ಆಗುತ್ತೆ, ಟೈಮ್ ಆಗಿದೆ. ಸೊ ನೀವು ಬಾಣಲಿಯಲ್ಲಿ ಕಡಾಯಲ್ಲಿ ಸಹ ಮಾಡ್ಕೋಬೋದು. ನಾನು ಕುಕ್ಕರಲ್ಲಿ ಮಾಡ್ಕೋತೀನಿ. ನಾಟಿ ಸ್ಟೈಲ್ ಥರ ಇರುತ್ತೆ ಈ ಚಿಕನ್ನು. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಚಿಟಪಟ ಅನ್ಬೇಕಾದ್ರೆ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ ಎರಡು ಒಟ್ಟಿಗೆ ಹಾಕ್ಕೋತಿದ್ದೀನಿ. ಎರಡು ಸ್ವಲ್ಪ ಫ್ರೈ ಆಗಲಿ. ಇದು ಒಗ್ಗರಣೆಗೆ ಮಾತ್ರ, ರುಬ್ಬಕ್ಕೆ ಬೇರೆ ಹಾಕ್ಕೊಂಡಿದ್ದೀವಲ್ಲ, ಒಗ್ಗರಣೆಗೆ ಚೆನ್ನಾಗಿರುತ್ತೆ ಅಂತ. ಸೊ ಇವಾಗ ಈರುಳ್ಳಿ ಫ್ರೈ ಆದಮೇಲೆ ಚಿಕನ್ ಹಾಕು. ನೋಡಿ, ಚಿಕನ್ ಹಾಕ್ಕೊಂಡು ಫಸ್ಟಿಗೆ ಈ ಥರ ಕುಲುಕಿಸ್ಕೊಳ್ಳೋಣ. ಸೌಟಲ್ಲಿ ಆಗಲ್ಲ, ಕುಕ್ಕರ್ ಅಲ್ವಾ. ಇವಾಗ ಬಾಣಲಿನೋ ಒಂದು ತಳ ಇರೋ ಪಾತ್ರೆನೋ ಆದರೆ ನೀಟಾಗಿ ತಿರುಗಿಸ್ಕೋಬೋದು, ಕುಕ್ಕರಲ್ಲಿ ಅಷ್ಟಾಗಲ್ಲ. ಅದಕ್ಕೆ ಕುಲುಕಿಸ್ಕೊಂಡು ಸೊ ಒಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅಷ್ಟು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ಗೆ ಈಗ ಏನು ನೀರು ಹಾಕೋದು ಬೇಡ, ಯಾಕಂದರೆ ಆಲ್ರೆಡಿ ನೀರು ಇರುತ್ತೆ ಚಿಕನಲ್ಲಿ. ನಾವು ಕುಕ್ಕರಲ್ಲಿ ಒಂದು ವಿಸಿಲ್ ಹಾಕಿಸ್ಕೊಂಡ್ರೇ ಆಲ್ಮೋಸ್ಟು ಚಿಕನಲ್ಲಿ ಎಷ್ಟು ನೀರು ಬಂದಿರುತ್ತೆ ನೋಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ಳೋಣ. ಕರಿಬೇವು ಸೊಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು ವಿಸಿಲ್ ಮಾಡಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಹೊತ್ತು ಬಿಡೋಣ. ಈಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಹಾಕ್ಸ್ಕೊಳ್ಳೋಣ. ನಾವು ಮಸಾಲೆ ರುಬ್ಬಷ್ಟೊಳಗಡೆ ಇದು ಒಂದು ವಿಸಿಲ್ ಬಂದಲಿ, ಯಾಕಂದರೆ ಬೇಗ ಆಗುತ್ತೆ. ಒಂದು ವಿಸಿಲ್ ಬಂದ ಮೇಲೆ ಸೊ ಆಮೇಲೆ ಅದನ್ನು ಮಸಾಲೆ ಹಾಕ್ಕೊಂಡು ಮತ್ತೆ ಮಸಾಲೆ ಹಾಕ್ಕೊಂಡು ಇನ್ನೊಂದು ವಿಸಿಲ್ ಹಾಕ್ಸ್ಕೊಳ್ಳೋಣ. ನೋಡಿ, ಈಗ ಮಸಾಲೆ ರುಬ್ಬಕ್ಕೆ ಏನು ಇಟ್ಕೊಂಡಿದ್ಯೋ ಅದು ಆರಿದೆ. ಸೊ ಅದನ್ನು ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ರುಬ್ಬಿಕೊಳ್ಳೋಣ. ನೋಡಿ, ಈಗ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈಗ ಕೊತ್ತಂಬರಿ ಪೌಡರು, ನೋಡಿ ಕೊತ್ತಂಬರಿ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಈಗ ನೋಡಿ, ಈಗ ಟ್ರಾನ್ಸ್ಫರ್ ಮಾಡ್ಕೊಂಡು ರುಬ್ಕೊಂಡಿದ್ದೀನಿ. ಸೊ ಇವಾಗ ಕುಕ್ಕರ್ ವಿಸಿಲ್ ಬರ್ತಾ ಇದೆ.
ನೋಡಿ, ಕುಕ್ಕರ್ ವಿಸಿಲ್ ಬಂತು. ಈಗ ಅದನ್ನು ಆಫ್ ಮಾಡಿಕೊಂಡು ತಣ್ಣಕ್ಕಾಗಕ್ಕೆ ಬಿಡೋಣ. ಒಂದು 2 to 3 ಮಿನಿಟ್ಸಲ್ಲಿ ತಣ್ಣಕ್ಕಾಗುತ್ತೆ. ನೋಡಿ, ಈಗ ತಣ್ಣಕ್ಕಾಗಿದೆ. ಲಿಡ್ ಓಪನ್ ಮಾಡಿ ನೋಡೋಣ. ನೋಡಿ, ಹಾಂ, ಸ್ಪೂನ್ ನೋಡಿ ಹೆಂಗೆ ಬರ್ತಾ ಇದೆ ನೋಡಿ. ನೀಟಾಗಿ ಒಂದು ವಿಸಿಲ್ಗೆ ನೀಟಾಗಿ ಆಗಿದೆ. ಅಂದರೆ ಫುಲ್ಲು ಬೆಂದಿಲ್ಲ, ಇನ್ನೂ ಒಂದು ವಿಸಿಲ್ ಹಾಕಿಸ್ಕೋಬೇಕು ಮಸಾಲೆ ಹಾಕಿ. ಸೊ ಇವಾಗ ಮಸಾಲೆ ಹಾಕ್ಕೋತೀನಿ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮಸಾಲೆ ಹಾಕ್ಕೊಂಡು. ನೋಡಿ ನೋಡಿ, ನಾನು ನಿಜವಾಗ್ಲೂ ನೀರು ಒಂದು ಸ್ವಲ್ಪನೂ ಹಾಕಿಲ್ಲ. ನೋಡಿ, ಆದ್ರೂ ಎಷ್ಟು ನೀರಿದೆಯೋ. ಚಿಕನಲ್ಲಿ ಸ್ವಲ್ಪ ನೀರಿರುತ್ತೆ, ನಾವು ಬೇಯಿಸ್ಬೇಕಾದ್ರೆ ಆಟೋಮೆಟಿಕ್ ಅದು ನೀರು ಅಲ್ಲಿ ಬರುತ್ತೆ ಅದು. ನೋಡಿ, ಒಂದು ಸ್ವಲ್ಪ ಕೂಡ ನೀರು ಹಾಕ್ಕೊಂಡಿದ್ದಿಲ್ಲ ನಾನು. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಒಂದು ಲೋಟದಷ್ಟು. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಟೇಸ್ಟ್ ನೋಡ್ಕೋಬೇಕು. ನೋಡ್ಕೊಳ್ಳೋ ಉಪ್ಪು ಖಾರ ಸಾಕಾಗ್ತಾ ಹೋದರೆ ಈಗ ಹಾಕ್ಕೊಳ್ಳಿ ಸ್ವಲ್ಪ. ಹಾಕ್ಕೊಂಡು ಈಗ ನೀಟಾಗಿ ಚೆನ್ನಾಗಿ ಒಂದೆರಡು ಸಲ ಮಿಕ್ಸ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆಯೋ. ಪಕ್ಕ ನಾಟಿ ಸ್ಟೈಲ್ ಕಣ್ರಿ. ಈಗ ನೀವೇ ನೋಡಿದ್ರಲ್ಲ, ಏನು ಎಕ್ಸ್ಟ್ರಾ ಆ್ಯಡೆಡ್ ಇಂಗ್ರೀಡಿಯೆಂಟ್ಸ್ ಏನೂ ಹಾಕಿಲ್ಲ. ಸಿಂಪಲ್ಲಾಗಿ ನಮ್ಮ ಹಳ್ಳಿ ಕಡೆ ಹೇಗೆ ಮಾಡ್ತಾರೋ ಅದೇ ರೀತಿ ತೋರಿಸಿದ್ದೀನಿ. ಮನೇಲಿ ಮಾಡ್ಕೊಂಡಿರೋ ಕೊತ್ತಂಬರಿ ಪೌಡರೇ, ಸೊ ಮೆಣಸಿನ ಪೌಡರು ಎಲ್ಲ ಮನೇಲಿ ಮಾಡ್ಕೊಂಡಿರೋದು, ಹೊರಗಡೆದು ಏನೂ ಹಾಕಿಲ್ಲ ನಾನು. ಮನೇಲಿ ಏನು ಮಾಡ್ಕೊಂಡಿದ್ದೀವೋ ಅದನ್ನೇ ಹಾಕಿ ಸಿಂಪಲ್ಲಾಗಿ ತೋರಿಸಿದ್ದೀನಿ. ಮಾಡಿ ನೋಡಿ ನಾನು ಹೇಗೆ ಮಾಡಿದ್ದೀನೋ ಹಾಗೆ ನಿಮಗೆ ಗೊತ್ತಾಗುತ್ತೆ ಟೇಸ್ಟ್ ಹೇಗೆ ಬರುತ್ತೆ ಅಂತ. ಪಕ್ಕ ನಾಟಿ ಸ್ಟೈಲ್ ಇದೆ. ಈಗ ಲಿಡ್ ಕ್ಲೋಸ್ ಮಾಡ್ಕೊಂಡು ಇನ್ನು ಒಂದು ವಿಸಿಲ್ ಮಾಡಿಸ್ಕೊಳ್ಳೋಣ. ಯಾಕಂದರೆ ಇದು ಚಿಕ್ಕ ಬೈಲರು, ದೊಡ್ಡ ಬೈಲರ್ ಕೋಳಿ ಅಲ್ಲ, ಚಿಕ್ಕ ಬೈಲರು. ಸೊ ಹಂಗಾಗಿ ಒಂದು ವಿಸಿಲ್ ಮಾಡಿಸ್ಕೊಳ್ಳೋಣ ಸಾಕು. ಇದು ಒಂದು ವಿಸಿಲ್ ಬರೋಷ್ಟ್ರೊಳಗಡೆ ಮುದ್ದೆ ಮಾಡೋದು ತೋರಿಸ್ತೀನಿ. ಈಗ ಮಂಡ್ಯದ ಕಡೆ ಬರೀ ಹಸಿಟ್ಟು ಹಾಕಿ ಮುದ್ದೆ ಮಾಡ್ತಾರೆ. ನಮ್ಮ ಕೋಲಾರದ ಕಡೆಯವ್ರು ನಾವು ಕೋಲಾರದ ಕಡೆ ಮುದ್ದೆಗೆ ಅಕ್ಕಿ ಹಾಕಿನೇ ಮಾಡ್ಕೋತೀವಿ, ಅಂದರೆ ಅಕ್ಕಿ ನುಚ್ಚು. ಈಗ ನಾನು ತೋರಿಸಿದ್ನಲ್ಲ ಅಕ್ಕಿ, ಇದು ಸೊಸೈಟಿ ಅಕ್ಕಿ. ನಾನು ಅದನ್ನು ಫಸ್ಟಿಗೆ ತೊಳೆದು ಒಣಗಿಸಿಟ್ಟಿರ್ತೀನಿ, ಬೇಗ ಆಗುತ್ತೆ ಮುದ್ದೆ ಅಂತ. ಇವಾಗ ಮತ್ತೆ ಇನ್ನೊಂದು ಸಲ ತೊಳ್ಕೊಂಡು ನೋಡಿ ಅಕ್ಕಿ ನೀರಿಗೆ ಹಾಕ್ತಾಯಿದ್ದೀನಿ, ಬಿಸಿ ನೀರಿಗೆ. ಒಂದು ಎರಡು ಸಲ ಉಕ್ಕು ಬಂದರೆ ಸಾಕು, ಕುದಿ ಬರುತ್ತಲ್ಲ, ಕುದಿ ಬಂದ್ರೂ ಸಾಕು, ನುಣ್ಣಕ್ಕಾಗ್ಬಿಟ್ಟಿರುತ್ತೆ. ಯಾಕಂದರೆ ಫಸ್ಟೇ ತೊಳೆದು ಒಣಗಿಸಿಟ್ಕೊಂಡಿರ್ತೀನಿ ಚೆನ್ನಾಗಿ, ಹಂಗಾಗಿ ನುಚ್ಚು ಥರ ಆಗಿರುತ್ತೆ. ಸೊ ಈಗ ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿರುತ್ತೆ. ನಮಗೆ ಬರೀ ಹಸಿಟ್ಟು ಅಕ್ಕಿ ಮಾಡಿ ತಿನ್ನೋದು ಅಭ್ಯಾಸ ಇಲ್ಲ. ನೋಡಿ, ಚಿಕನ್ ಸಹ ವಿಸಲ್ ಬಂತು. ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಅಷ್ಟರೊಳಗಡೆ ನಾವು ಮುದ್ದೆ ಮಾಡ್ಕೊಳ್ಳೋಣ. ಅದು ವಿಸಲ್ ಆರೋಷ್ಟ್ರೊಳಗಡೆ ಮುದ್ದೆ ಮಾಡ್ಕೊಳ್ಳೋಣ. ನೋಡಿ, ಉಕ್ಕು ಬಂದಿದೆ.
ನೋಡಿ, ಈಗ ಉಕ್ಕು ಬಂದಿದೆ, ಅಕ್ಕಿನೂ ಬೆಂದಿರುತ್ತೆ, ಅಂದರೆ ನುಚ್ಚಾಗಿರುತ್ತೆ ಚೆನ್ನಾಗಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಈ ಥರ ಮಾಡಿದ್ರೇ ನಮಗೆ ಇಷ್ಟ ಆಗೋದು. ಮನೆಗಳಲ್ಲಿ ಬರೀ ಹಸಿಟ್ಟು ನಾವು ತಿನ್ನೋಕ್ಕಾಗಲ್ಲ, ನಮಗೆ ಅಭ್ಯಾಸ ಆಗಿರೋದ್ರಿಂದ. ನೋಡಿ ಈಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ ನೋಡಿ, ಚೆನ್ನಾಗಿ ಬೆಂದಿದೆ ಈಗ. ನೋಡಿ ಸಣ್ಣಗೆ ನುಚ್ಚು ಥರ ಆಗಿದೆ. ನುಚ್ಚೆ ತೊಗೋಬೇಕಂತ ಏನಿಲ್ಲ, ಸ್ಟೋರ್ ಅಕ್ಕಿ ಇದ್ದರೆ ಅದನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಣಗಿಸಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬಾಕ್ಸಲ್ಲಿ ಹಾಕಿ, ಸೊ ಯಾವಾಗ ಬೇಕಾದರೂ ಇಮ್ಮಿಡಿಯೇಟ್ ಮಾಡ್ಕೋಬೋದು. ವಿತಿನ್ 5 ಮಿನಿಟ್ಸ್ ಮುದ್ದೆ ಆಗುತ್ತೆ ಈ ಥರ ಮಾಡಿ ಇಟ್ಕೊಂಡಿದ್ರೆ ನಾವು. ಸೊ ಇದಕ್ಕೆ ನೋಡಿ ಈಗ ಹಸಿಟ್ಟು ಹಾಕ್ತೀನಿ. ಚೆನ್ನಾಗಿ ತಿರುಗ್ಕೊಳ್ಳೋಣ ಒಂದ್ಸಲ. ತಿರುಗ್ಕೊಂಡು ಈಗ ಹಸಿಟ್ಟು ಹಾಕ್ಕೊಳ್ಳೋಣ. ನೋಡಿ ಈಗ ಹಸಿಟ್ಟು ಹಾಕೋತಿದ್ದೀನಿ. ಸಾಫ್ಟಾಗಿ ಮಾಡ್ಕೊಳ್ಳೋಣ ಮುದ್ದೆ, ಚೆನ್ನಾಗಿರುತ್ತೆ. ಗಟ್ಟಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಆಲ್ಮೋಸ್ಟು ನಮ್ಮ ಕಡೆ ಕೋಲಾರ ಕಡೆ, ಚಿಕ್ಕಬಳ್ಳಾಪುರ ಕಡೆ, ಈ ಕಡೆ ಎಲ್ಲ ಇದೇ ರೀತಿ ಮಾಡ್ತೀವಿ ನನಗೆ ಅಂತ ತಿಳಿದಿರೋ ಮಟ್ಟಿಗೆ. ಗೊತ್ತಿಲ್ಲ, ಈ ಕಡೆ ಮಂಡ್ಯ, ಮೈಸೂರು ಸೈಡೆಲ್ಲ ಬರೀ ಹಸಿಟ್ಟು ಮುದ್ದೆ ಮಾಡ್ಕೋತಾರೆ ಅವರವರು ರುಚಿಗೆ ತಕ್ಕಾಗೆ. ಬಟ್ ನಮ್ಮ ಕಡೆ ಇದೇ ರೀತಿ ಮಾಡಿದ್ರೇ ಮನೆಗಳಲ್ಲಿ ತಿನ್ನೋದು. ನೋಡಿ ಈಗ ಚೆನ್ನಾಗಿ ಗಂಟು ಇಲ್ಲದೆ ನೀಟಾಗಿ ತಿರುಗ್ಕೊಳ್ಳೋಣ. ಒಂದು ಸ್ವಲ್ಪ ಹಸಿಟ್ಟು ಸಾಕಾಗಿಲ್ಲ ಅನ್ನಿಸ್ತದೆ, ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ತಿರುಗ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಇದು. ನೋಡಿ ನೀಟಾಗಿ ತಿರುಗ್ಕೋತೀನಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಆಂಧ್ರ ಸ್ಟೈಲ್ ಮುದ್ದೆ ಅಂತಲೂ ಕರೀತಾರೆ. ಆಂಧ್ರ ಕಡೆ ಈ ಥರನೇ ಮಾಡ್ತಾರೆ, ಜಾಸ್ತಿ ಅಕ್ಕಿ ನುಚ್ಚು ಹಾಕಿ ಸ್ವಲ್ಪ ಸ್ವಲ್ಪ ಹಸಿಟ್ಟು ಹಾಕಿ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಅನ್ನನೂ ಸಹ ಬೇಕಾಗಿರಲ್ಲ ಈ ಥರ ಮಾಡಿದ್ರೆ. ಸೊ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಮನೇಲಿ ಹೇಗೆ ಬರುತ್ತೆ ಅಂತ ಕಾಮೆಂಟ್ ಮಾಡಿ. ನೋಡಿ ಆಯಿತು. ಈಗ ಸ್ವಲ್ಪ ಸ್ಲಿಮ್ಮಲ್ಲಿಟ್ಟು ಬೇಯಕ್ಕೆ ಬಿಡೋಣ. ಇದು ಚೆನ್ನಾಗಿ ಘಮ ಬರುತ್ತೆ, ಅಂದರೆ ಅದೊಂಥರ ಆ ಘಮನೇ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಮುದ್ದೆ ಘಮ ಬಂದರೆ ಚೆನ್ನಾಗಿ ಬೆಂದ ಮೇಲೆ ಬರುತ್ತೆ. ನೋಡಿ ಈಗ ಬೆಂದಿದೆ, ಕೆಳಗಡೆ ಇಳಿಸ್ಕೊಂಡು ಈಗ ಮುದ್ದೆ ಕಟ್ಕೊಳ್ಳೋಣ. ಚಿಕ್ಕ ಚಿಕ್ಕದಾಗಿ ಮುದ್ದೆ ಮಾಡ್ಕೋತೀನಿ. ನಮ್ಮ ಮನೆ ಪಕ್ಕ ಒಬ್ಬರು ತಮಿಳ್ ಆಂಟಿ ಇದ್ದಾರೆ, ಸೊ ಅವ್ರಿಗೂ ನಾನು ಮಾಡೋ ಮುದ್ದೆ ಇಷ್ಟ ಆಗುತ್ತೆ. ಈ ಥರ ಮಾಡಿಕೊಡ್ತಿರ್ತೀನಿ ಯಾವಾಗಲಾದರೂ ಒಂದೊಂದು ಟೈಮು. ನೋಡಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು, ಗಂಟಿಲ್ಲದೆ ನೀಟಾಗಿ ಕಲಿಸ್ಕೊಂಡು ಮುದ್ದೆ ಕಟ್ಟಿದ್ರೆ ಚಿಕನ್ ಸಾಂಬಾರ್ಗೆ, ಮಟನ್ ಸಾಂಬಾರ್ಗೆ, ಈ ಮಸಾಲೆ ಸಾಂಬಾರ್ಗಂತೂ ಏಳು ಮಾಡಿಸಿರೋ ಮುದ್ದೆ ಇದು, ಅಷ್ಟು ಸೂಪರಾಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ಹೇಳಿ. ಒಂದ್ಸಲ ಬರೀ ಹಸಿಟ್ಟು ಮುದ್ದೆ ಮಾಡಿ ತಿಂತಿರೋರು ಈ ಥರನೂ ಟ್ರೈ ಮಾಡಿ, ಸೂಪರ್ ಇರುತ್ತೆ ಕಣ್ರಿ. ನೋಡಿ ಈಗ ಮುದ್ದೆ ಕಟ್ಕೊಳ್ತಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ನೀಟಾಗಿ, ತುಂಬ ನೀರು ಹಾಕ್ಬಾರ್ದು. ಒಂದ್ಸಲ ಕೈ ತೇವ ಮಾಡ್ಕೊಂಡ್ರೆ ಸಾಕು. ಈ ಥರ ನೋಡಿ ಮುದ್ದೆ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮುದ್ದೆ ಮಾಡ್ದೆ ಆಯಿತು. ಇದೇ ರೀತಿ ನಾನು ಮಾಡಿರೋದ್ರಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿ ಒಂದು 3 ಮುದ್ದೆ ಆಗಬಹುದೇನೋ ಅಂತ ಅಂದ್ಕೊಳ್ತೀನಿ ಅಷ್ಟೇ. ಚಿಕ್ಕ ಚಿಕ್ಕದಾಗಿ ಒಂದು 3 ಮುದ್ದೆ ಆಗುತ್ತೆ ಇದೇ ರೀತಿ. ಸೊ ಇದೇ ರೀತಿ ಮುದ್ದೆ ಮಾಡಿಕೊಂಡೆ ಟೋಟಲ್ ಆಗಿ. ನೋಡಿ, ಈಗ ಸಾಂಬಾರು ನೋಡೋಣ ಹೇಗಿದೆ ಅಂತ. ನೋಡಿ, ಸೂಪರ್ ಇದೆಯಲ್ಲ, ವಾವ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯೋ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಸೊ ಇವಾಗ ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನಾವೇನೇ ಮಾಡಿದ್ರು ಕೂಡ ಒಂದು ಸ್ಮಾಲ್ ಗಾರ್ನಿಷ್ ಮಾಡಿ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ತಿನ್ನೋರು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ನಾನು ವಿಡಿಯೋಗಂತಾನೆ ಅಲ್ಲ, ನಾರ್ಮಲಾಗಿ ಏನಾದರೂ ಅಡುಗೆ ಮಾಡಲಿ ಅದನ್ನು ಪ್ಲೇಟಲ್ಲಿ ಸಿಂಪಲಾಗಿ ಗಾರ್ನಿಷ್ ಮಾಡಿಕೊಡ್ತೀನಿ, ಖುಷಿ ಪಡ್ತಾರೆ ಮನೆಯಲ್ಲಿ. ನನ್ನ ಮಕ್ಕಳಿಗಂತೂ ಆ ಥರ ಗಾರ್ನಿಷ್ ಮಾಡಿ ಕೊಡೋದಂದರೆ ಇಷ್ಟ, ಇವನ್ ಮಹಿಗೂ ಇಷ್ಟ ಆಗುತ್ತೆ ಅದು. ಸೊ ನೋಡಿ, ಬೌಲ್ಗೆ ಸರ್ವ್ ಮಾಡಿಕೊಂಡು, ಸೊ ಅದನ್ನು ಫೋಟೋ ಕ್ಲಿಕ್ಸ್ಕೊಂಡು ಅದಾದಮೇಲೆ ಸರ್ವ್ ಮಾಡ್ತಾ ಇದ್ದೀನಿ. ಎಲ್ಲಿ ಮಾಡೋಕ್ಕೆ ಎಲ್ಲರಿಗೂ ಪ್ಲೇಟ್ಗೆ ಹಾಕೋತೀನಿ. ಸೊ ನೋಡಿ, ಟೋಟಲಾಗಿ ಬೌಲ್ಗೆ ಸರ್ವ್ ಮಾಡಿ ಪಿಕ್ ತೆಗ್ದಿದ್ದೀನಿ ಹೇಗಿದೆ ಅಂತ. ತುಂಬ ಚೆನ್ನಾಗಿ.